Hello guys, welcome back Priya Param YouTube channel. Guys, ಇವತ್ತಿನ ಬ್ಲಾಗಲ್ಲಿ ನಾನು ರಾಗಿ ಮುದ್ದೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಿಯಾ ಪರಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all. ನೋಡಿ ಗೈಸ್, ಮೊದಲು ನಾನಿಲ್ಲಿ ಒಂದು ಒಂದು ತಂಬಿಗಷ್ಟು ನೀರು ಹಾಕ್ಕೊಂಡು ಮತ್ತು ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಇಷ್ಟು ಒಂದು ಬೌಲ್ ಆಗೋಷ್ಟು ಒಂದು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ರಾಗಿ ಹಿಟ್ಟನ್ನ ತೊಗೋಬೋದು. ನಾನು ಜಸ್ಟ್ ಇಲ್ಲಿ ಒಂದು ಬೌಲ್ ತೊಗೊಂಡ್ಬಿಟ್ಟು ಈ ಇದೇನು ಕಾಣಿಸುತ್ತಲ್ಲ, ಈ ತಂಬಿಗೆಲೇ ಎರಡು ತಂಬಿಗೆಯಷ್ಟು ನಾನು ನೀರು ಯೂಸ್ ಮಾಡ್ಕೊಂಡಿದ್ದೀನಿ. ಯೂಸ್ ಮಾಡಿಕೊಂಡು ನೆಕ್ಸ್ಟು ಒಂದು ಬೌಲಲ್ಲಿ ರಾಗಿ ಹಿಟ್ಟಿರುತ್ತಲ್ಲ, ಅದನ್ನು ಒಂದು ಸ್ಪೂನ್ ಆಗೋಷ್ಟು ನೋಡಿ, ಜಸ್ಟ್ ಒಂದು ಸ್ಪೂನ್ ಆಗೋಷ್ಟು ನೀರಲ್ಲಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಯಾ ಇಲ್ಲ ಅಂದರೆ ಅದೆಲ್ಲ ಗಂಟಾಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀಟಾಗಿ ಗಂಟು ಬರದೇ ಇರೋ ಥರ ತೆಳುವಾಗಿ ಕಲಿಸ್ಕೋಬೇಕು. ಫಸ್ಟು ಈ ಥರ ನೀರು ಹಾಕಿ ಒಂದು ಎರಡು ಸ್ಪೂನು ರಾಗಿ ಹಿಟ್ಟು ಹಾಕಿ ಹಾಕ್ಕೊಂಡು ನೀಟಾಗಿ ತಿರ್ಸ್ಕೋಬೇಕು. ನೋಡಿ, ನಾನೇನು ಸ್ಟವ್ ಮೇಲೆ ಇಟ್ಟಿಲ್ಲ ಗ್ಯಾಸ್ ಇದು ಪಾತ್ರೆನ. ಪಾತ್ರೆ ಸ್ಟವ್ ಮೇಲೆ ಇಡ್ದೇ ಮೊದಲು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಮಿಕ್ಸ್ ಆದಮೇಲೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಇಟ್ಕರಿಂದ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಈಗ ನೀಟಾಗಿ ರಾಗಿ ಹಿಟ್ಟನ್ನ ನೋಡಿ, ಒಂದು ಸ್ಪೂನ್ ತುಪ್ಪ ಯೂಸ್ ಮಾಡಿದ್ದೀನಿ. ಬೇಗ ಅಡಿಷ್ನಲ್ ನೀವು ಯೂಸ್ ಮಾಡಿಕೊಂಡ್ರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ಚೆನ್ನಾಗಿ ಬರುತ್ತೆ ತುಪ್ಪ ಯೂಸ್ ಮಾಡಿಕೊಂಡ್ರೆ. ಸೊ ಹಂಗಾಗಿ ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ರಾಗಿ ಹಿಟ್ಟನ್ನ ಒಂದು ಕುದಿ ಬರೋ ಗಂಟ ಬಿಡಬೇಕು. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿ ಗಂಟ ಬರ ಬರೋ ಗಂಟ ಬಿಡಬೇಕು. ನೋಡಿ, ಇವಾಗ ನಾವೇನು ಒಂದು ಬೌಲ್ ರಾಗಿ ಹಿಟ್ಟು ತೊಗೊಂಡಿದ್ವಲ್ಲ, ಅದನ್ನು ಇವಾಗ ರಾಗಿ ಹಿಟ್ಟು ಪಾತ್ರೆ ಒಳಗಡೆ ಹಾಕೋತಾ ಇದ್ದೀನಿ. ಈಗ ಹಾಕೊಂಡ ತಕ್ಷಣವೇ ಮಿಕ್ಸ್ ಮಾಡಬೇಕಿಲ್ಲಾಂದರೆ ಅದು ಇಮ್ಮಿಡಿಯೇಟ್ಲಿ ರಾಗಿ ಹಿಟ್ಟು ಏನಾಗುತ್ತೆ, ಗನ್ ಅದೆಲ್ಲ ಗಂಟಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನೋಡ್ಬೋದು, ಇವಾಗ ಇವಾಗ ರಾಗಿ ಹಿಟ್ಟು ಹಾಕಿದ್ದೀನಿ. ಅದು ನಾವು ಈಗ ಸ್ಪೂನ್ ಹಾಕಿ ಮಿಕ್ಸ್ ಮಾಡೋಕೆ ಹೋದರೆ ಅದೆಲ್ಲ ಗಂಟಾಗಿಬಿಡುತ್ತೆ. ಸೊ ಹಂಗಾಗಿನೇ ಹಾಕಿದ ತಕ್ಷಣವೇ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಮ್ಯಾಗೆ ಆಮೇಲೆ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಕುದೀತಾ ಇದೆ ನೀಟಾಗಿ. ಇವಾಗ ಕಂಟಿನ್ಯೂಸ್ ಆಗಿ ಕುದಿಯೋ ಗಂಟ ಕುದಿ ಅದೇನು ಕುದಿ ಬರ್ತಾ ಇರುತ್ತಲ್ಲ, ಸೊ ಅವಾಗ ಕಂಟಿನ್ಯೂಸ್ ಆಗಿ ಸ್ಪೂನ್ ತಿರುಗಿಸ್ತಾನೆ ಇರಬೇಕು. ಇಲ್ಲಾಂದರೆ ಅದು ಗಟ್ಟಿಯಾಗಿ ಗಂಟು ಹೊಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಬೇಕು ಬರ್ತಾ ಬರ್ತಾ.
ಈಗ ನೋಡಿ, ಇನ್ನೂ ತಿರು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಇದ್ರಾಗ ನೀವು ಏನು ಜ ಇನ್ನೂ ಜಾಸ್ತಿ ಹಿಟ್ಟು ಬೇಕಾದರೆ ಹಿಟ್ಟು ಹಾಕ್ಬೋದು, ಇಲ್ಲ ಯಾಕಂದರೆ ರಾಗಿ ಹಿಟ್ಟು ಚೆನ್ನಾಗಿ ಕುದ್ರೇ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಇಲ್ಲಾಂದರೆ ಅವು ನಾವೇನು ಉಂಡೆ ಕಟ್ಟಿರ್ತೀವಲ್ಲ ಅದೆಲ್ಲ ಬಿರುಕಾಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಹಂಗಾಗಿ ಮೊದಲು ಜಾಸ್ತಿ ನೀರು ಹಾಕ್ಕೊಂಡು ನೀಟಾಗಿ ಕುದಿಸಿದ ಮೇಲೇ ಕುದ್ಮೇಲೇ ಆಮ್ಯಾಗೆ ಅದೇನು ಗಟ್ಟಿ ಬರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೇಕು. ಇವಾಗ ನೋಡಿ, ನಾನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೀಟಾಗಿ ತಿರ್ಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು ರಾ ವಿಡಿಯೋದಲ್ಲಿ ಯಾವ ಥರ ಬಂದಿದೆ. ಗೈಸ್, ರಾಗಿ ದೇಹಕ್ಕೆ ಭಾಳ ಬ ರಾಗಿಯಿಂದ ಭಾಳ ಹೆಚ್ಚಿನ ರೀತಿಯಲ್ಲಿ ಬೆನಿಫಿಟ್ಸ್ ಇದ್ದಾವೆ. ರಾಗಿ ದೇಹಕ್ಕೆ ತಪ್ಪಂತ ತಂಪು ಅಂತಲೂ ಹೇಳ್ತಾರೆ. ಮತ್ತು ಅದು ನಮ್ಮ ಕಡೆ ಎಲ್ಲ ಹೇಳ್ತಾರೆ, ಇಟ್ಟಮ್ ತಿಂದಮ್ ಬೆಟ್ಟ ಕಿತ್ತಿಟ್ಟಮ್ ಅಂತ. ಆ ಥರ ಎಲ್ಲ ರಾಗಿ ಹಿಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಪೋಷಕಾಂಶಗಳಿರ್ತವೆ. ಸೊ ಹಾಗಾಗಿ ನೋಡಿ, ಫೈನಲಾಗಿ ಈ ಥರ ಸ್ವಲ್ಪ ನೀ ಆರಿದ ಮ್ಯಾಗ ಸ್ವಲ್ಪ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಕಟ್ಟಬೇಕು, ನೀಟಾಗಿ ಮುದ್ದೆ ಮಾಡಬೇಕು. ನೋಡಿ ಸ್ವಲ್ಪ, ಯಾಕಂದರೆ ಎಣ್ಣೆ ಏನಕ್ಕೆ ಹಚ್ಕೋಬೇಕಪ್ಪ ಅಂದರೆ ಅದೇನು ರಾಗಿ ಹಿಟ್ಟು ಇರುತ್ತಲ್ಲ ಅದು ಅಂಟ್ಕೋತಿರುತ್ತೆ. ಸೊ ಆಯಿಲ್ ಯೂಸ್ ಮಾಡಿದರೆ ಅದು ನಮ್ಮ ಕೈಗೆ ರಾಗಿ ಹಿಟ್ಟು ಅಂಟಲ್ಲ. ಸೊ ಹಂಗಾಗಿ ಎಣ್ಣೆನ ಸ್ವಲ್ಪ ಯೂಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ನೋಡಿ ಗೈಸ್, ಎಣ್ಣೆ ಯೂಸ್ ಮಾಡಿರೋದ್ರಿಂದನೇ ಈ ರೀತಿ ಬರ್ತ ಈ ಈ ರೀತಿ ಬಂದಿದೆ. ನೀವು ನೋಡ್ಬೋದು ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಫೈನಲಾಗಿ ರಾಗಿ mudde ಈ ರೀತಿ ಬಂದಿದೆ. ಈ ವಿಡಿಯೋ ಏನಾರ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಿರ್ಗಾ ಮತ್ತೆ ಫೈನಲಾಗಿ ನೋಡಿ ಈ ಥರ ಕಾಣ್ತಾಯಿದೆ. ಏನು ನೋಡಿ ಗೈಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ ಎಷ್ಟು ಸ್ಮೂತ್ ಬಂದಿದೆ ರಾಗಿ ಹಿಟ್ಟನ್ನ, ನೀವೇ ನೋಡ್ಬೋದು. ನೋಡಿ, ತಿರ್ಗಾ ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ ಗೈಸ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಗೈಸ್, ನಮ್ಮ ಜಾನು ಟೇಸ್ಟ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಬಂದಿದೆ. ಸೊ ನೀವು ಮನೇಲಿ ಟ್ರೈ ಮಾಡಿ.